ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ವಿಕೆ ಸಲಗರ ತಾಂಡದ ಪರಮ ಪೂಜ್ಯ ಶ್ರೀ ಆರೂಢ ಮಠಾಧೀಶರು, ಆರೂಢ ಕೈಲಾಸ ಪರ್ವತ ಆಶ್ರಮದ ಶ್ರೀ ಮಲ್ಲಿಕಾರ್ಜುನ ಶ್ರೀಗಳು ಬಡ ರೋಗಿಗಳಿಗೆ ಉಚಿತ ಚಿಕಿತ್ಸೆ ನೀಡಿ, ನಿರ್ಗತಿಕರಿಗೆ ಅನ್ನದಾನ ಮಾಡಿ ಹೆಸರಾದಂಥ ಆರೂಢ ಶ್ರೀ ಮಲ್ಲಿಕಾರ್ಜುನ ಗುರುಗಳು ಆಶ್ರಮದಲ್ಲಿ ಭಕ್ತಾದಿಗಳು ಸಮ್ಮುಖದಲ್ಲಿ 65ನೇ ಹುಟ್ಟು ಹಬ್ಬವನ್ನು ಕೇಕ್ ಕಟ್ ಮಾಡುವ ಮುಖಾಂತರ ಆಚರಿಸಲಾಯಿತು. ಬಂದಂತ ಭಕ್ತಾದಿಗಳಿಗೆ ಪ್ರತಿಯೊಬ್ಬರಿಗೂ ಸನ್ಮಾನ ಹಾಗೂ ಊಟ ವ್ಯವಸ್ಥೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ನಿರ್ಗುಡಿಯ ಗುರುಗಳಾದ ನಿರಹಂಕಾರ ಗುರುಗಳು ಜಗದೀಶ್ ಆರುಡ್, ಜಗದೀಶ್ ಮರಾಠ, ಮನೋಹರ ಕರಹರಿ, ಶಂಕರ್ ಪವರ್, ಪ್ರಹ್ಲಾದ್ ಮಾಲೇಕರ್, ಆಕಾಶ್ ದೇಗಾಂವ್ ಇನ್ನಿತರ ಭಕ್ತಾದಿಗಳು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ವರದಿ ಆಕಾಶ್ ದೇಗಾಂವ್, Bayalu TV news, Kamalapur.
ನೀ ತೋಟ ತಂಗಿ ಕೈದಾಗ ಕೊಡ್ರಿ. ಎರಡು ಕಲಸ್ ತಂಗಿ. ಹಾ.
ಈ ಆಶ್ರಮ ಬಂದಿದ್ದು ಅಪ್ಪರದು ಮಹಿಮೆ ಹೇಳ್ಬೇಕಾದ್ರೆ ಅಗಾಧವಾಗಿದೆ. ನನ್ನ ಕನಸಿನಲ್ಲೂ ಕೂಡ ಅಪ್ಪರು ಬಂದು ಅಂತ ಹೇಳಿದರು ನನಗೆ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.